ಎಷ್ಟು ಜನ ಸ್ಟೂಡೆಂಟ್ಸ್ ಎಂಟ್ರಿ ಆಗ್ತಿದ್ದಾರೆ, ಅಲ್ಲಿರೋ ವಿದ್ಯಾರ್ಥಿ ಶಿಕ್ಷಕರ ಗುಣಮಟ್ಟ ಹೆಂಗಿದೆ, ಎಷ್ಟು ಜನ ಶಿಕ್ಷಕ.
chickaballapur ಪತ್ರಕರ್ತರ ಭವನದಲ್ಲಿಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಎಐಡಿಎಸ್ಒ ಜಿಲ್ಲಾ ಸಂಚಾಲಕ ಕಿರಣ್ ಕುಮಾರ್, ರಾಜ್ಯದ ಶಿಕ್ಷಣ ಸಚಿವರು ಒಂದು ಶಾಲೆಯನ್ನು ಮುಚ್ಚೋದಿಲ್ಲ ಅಂತ ಹೇಳ್ತಲೇ ನಲವತ್ತು ಸಾವಿರ ಶಾಲೆಗಳಿಗೆ ಬೀಗ ಹಾಕಲು ಮುಂದಾಗಿದ್ದಾರೆ. ಪ್ರಾಯೋಗಿಕವಾಗಿ ಈಗಾಗಲೇ ಇಂತಹ ಕೃತ್ಯ ಎಸಗಿದ್ದು, ಇದು ಬಡವರ ಮಕ್ಕಳ ಶಿಕ್ಷಣಕ್ಕೆ ಕುತ್ತು ತರಲಿದೆ. ಸರ್ಕಾರದ ಈ ಕ್ರಮ ಸರ್ಕಾರಿ ಶಿಕ್ಷಣಕ್ಕೆ ಮೊಳೆ ಹೊಡೆದು ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನು ಪ್ರೋತ್ಸಾಹಿಸುವಂತಿದ್ದು, ಕೂಡಲೇ ಈ ಕ್ರಮ ಕೈಬಿಟ್ಟು ಸರ್ಕಾರಿ ಶಾಲೆಗಳನ್ನು ಉಳಿಸಬೇಕು ಅಂತ ಒತ್ತಾಯಿಸಿದರು. chickaballapur ಜಿಲ್ಲೆಯೊಂದರಲ್ಲೇ ಸಾವಿರದ ಮುನ್ನೂರಕ್ಕೂ ಹೆಚ್ಚು ಶಾಲೆಗಳನ್ನು ಮುಚ್ಚಲಾಗ್ತಿದೆ. ಇದರಲ್ಲಿ ಜಿಲ್ಲಾ ಕೇಂದ್ರ chickaballapur ತಾಲೂಕಿನಲ್ಲಿಯೇ ಮುನ್ನೂರಕ್ಕೂ ಹೆಚ್ಚು ಶಾಲೆಗಳಿಗೆ ಬೀಗ ಬೀಳಲಿದೆ. ಬಡವರ ಶಿಕ್ಷಣಕ್ಕೆ ಒತ್ತು, ಸರ್ಕಾರಿ ಶಾಲೆಗಳಿಗೆ ಸೌಲಭ್ಯ ಒದಗಿಸಲಾಗುವುದು ಅಂತ ಹೇಳುವ ಶಾಸಕರಿಗೆ ಈ ಎಲ್ಲ ವಿಚಾರಗಳು ತಿಳಿದಿದ್ರೂ ಈ ಬಗ್ಗೆ ಚಕಾರವೆತ್ತಿಲ್ಲ. ಶಾಲೆಗಳ ವಿಲೀನ ಅಂತ ಹೇಳಿ ಸರ್ಕಾರಿ ಶಾಲೆಗಳಿಗೆ ಬೀಗ ಜಡಿತಿರುವ ಸರ್ಕಾರ ಶಾಶ್ವತವಾಗಿ ಮುಚ್ಚಿದ ಶಾಲೆಗಳಿಗೆ ಬೀಗ ಹಾಕ್ತಿದೆ. ಅದರ ಬದಲು ಶಿಕ್ಷಣದ ಗುಣಮಟ್ಟ ಹೆಚ್ಚಿಸುವ ಕಡೆ ಗಮನವನ್ನೇ ನೀಡದೆ ಸರ್ಕಾರಿ ಶಾಲೆಗಳನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಲಾಗಿದೆ ಅಂತ ಆರೋಪಿಸಿದ್ರು. ಕೆಪಿಎಸ್ಗೆ ವಿಲೀನ ಮಾಡಿ ಕ್ರಮ ಕೈಗೊಳ್ಳಲು ಅಕ್ಟೋಬರ್ ಇಪ್ಪತ್ಮೂರಕ್ಕೆ ರಾಜ್ಯ ಶಿಕ್ಷಣ ಇಲಾಖೆ ಆದೇಶ ಹೊರಡಿಸಿದ್ದು, ಇದರಂತೆ ಆದರೆ ರಾಜ್ಯದ ನಲವತ್ತು ಸಾವಿರಕ್ಕೂ ಹೆಚ್ಚು ಶಾಲೆಗಳು ಮುಚ್ಚಲಿವೆ. ವಿಲೀನದ ನೆಪದಲ್ಲಿ ಮುಚ್ಚುತ್ತಿರುವ ಸರ್ಕಾರಿ ಶಾಲೆಗಳ ಕಟ್ಟಡಗಳನ್ನು ಇತರ ಕೆಲಸಗಳಿಗೆ ವಿನಿಯೋಗಿಸಲು ಸರ್ಕಾರ ಮುಂದಾಗಿದ್ದು, ಬೆಳಗಾವಿ ಅಧಿವೇಶನದಲ್ಲಿ ಈ ಕುರಿತು ಮಸೂದೆ ಮಂಡಿಸಲು ಸರ್ಕಾರ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಒಂದು ಶಾಲೆಯನ್ನು ಮುಚ್ಚುವುದಿಲ್ಲ ಅಂತ ಹೇಳುವ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ವಿಲೀನ ಮಾಡಲು ಮುಂದಾಗಿರೋದು ಯಾಕೆ ಅಂತ ಪ್ರಶ್ನಿಸಿದ್ರು. ಸರ್ಕಾರದ ಈ ಕ್ರಮ ರಾಜ್ಯದ ಶಿಕ್ಷಣ ಇಲಾಖೆಯನ್ನ ಬಲಹೀನಗೊಳಿಸಿ ಬಡವರ ಮಕ್ಕಳಿಗೆ ಶಿಕ್ಷಣ ದೊರೆಯದಂತೆ ಮಾಡೋದಾಗಿದ್ದು, ಈ ಕ್ರಮದಿಂದ ಅನೇಕ ಮಕ್ಕಳು ಶಿಕ್ಷಣ ವಂಚಿತರಾಗಲಿದ್ದಾರೆ. ಹಾಗಾಗಿ ಇದನ್ನು ವಿರೋಧಿಸಿ ಪ್ರತಿ ಗ್ರಾಮದಲ್ಲಿಯೂ ಎಐಡಿಎಸ್ಒ ಸಂಸ್ಥೆಯಿಂದ ಹೋರಾಟ ನಡೆಸಿ ಸರ್ಕಾರಿ ಶಾಲೆಗಳನ್ನು ಉಳಿಸಲು ಶ್ರಮಿಸಲಾಗುವುದು ಎಂದರು. ಸಂಸ್ಥೆಯ ಲಕ್ಕಪ್ಪ ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಅದ್ರ ಬಗ್ಗೆ ಜನಗಳ ನಂಬಿಕೆನ ಕಳಿಸ್ಬೇಕು ಸರ್.
ಎಲ್ಲ
ನಂಬಿಕೆ ಅನ್ನೋದೇ ಇರಬಾರ್ದು. ಸರ್ಕಾರಿ ಶಾಲೆ ಬಗ್ಗೆ ನಮ್ಗೊಂದು ಕಾನ್ಫಿಡೆನ್ಸ್ ಬರ್ಬೇಕಲ್ಲ ಸರ್, ಆ ಕಾನ್ಫಿಡೆನ್ಸ್ನ ಉಳಿಸ್ತಾ ಇಲ್ಲ ಇವತ್ತು ಸರ್ಕಾರ. ಈಗ ಆ ಕಾನ್ಫಿಡೆನ್ಸ್ ಬಂತು ಸರ್ಕಾರಿ ಶಾಲೆಗಳ ಬಗ್ಗೆ ಅಂದ್ರೆ ಅವುಗಳು ಡೆವಲಪ್ ಆಗುತ್ತೆ. ಅವುಗಳು ಡೆವಲಪ್ ಆದ್ರೆ ಇಲ್ಲಿರುವಂತ ಎಷ್ಟೋ ನಮ್ಮ ಶಾಸಕರೇನು ಶಾಲೆಗಳನ್ನ ಓಪನ್ ಮಾಡ್ಕೊಂಡಿರಲ್ಲ, ಅವ್ರುಗಳಿಗೆ ಗಿರಾಕಿಗಳು ಬಿದ್ದೋಗ್ತಾರೆ. ಅದಕ್ಕೋಸ್ಕರ ಇವತ್ತೇನ್ ಮಾಡ್ತಾರೆ, ಆ ಸರ್ಕಾರಿ ಶಾಲೆಗಳ ಬಗ್ಗೆ ಇರೋ ನಂಬಿಕೆನ ಸಾಯಿಸ್ತಾ ಇದಾರೆ. ಬೆಸ್ಟ್ ಎಕ್ಸಾಂಪಲ್ ಸರ್, ಜಸ್ಟ್ ಒಂದು ಕತೆ ಅಂದ್ರೆ ಸಣ್ಣದ ಒಂದು ಇದ್ರಲ್ಲಿ ಹೇಳೋದಾದ್ರೆ, ಒಂದು ಮಗುಗೆ ಚೆನ್ನಾಗಿ ಹಸು ಆಗೋ ಥರ ಮಾಡ್ಬಿಡೋದು, ಚೆನ್ನಾಗಿ ಹಸು ಆಗೋ ಥರ ಮಾಡ್ಬಿಡೋದು, ದೂರದಲ್ಲಿ ಒಂದು ಒಳ್ಳೆ ಅಡುಗೆನ ಇಟ್ಬಿಡೋದು. ಈಗ ಆ ಮಗು ಹೆಂಗ್ ಮಾಡುತ್ತೆ ಸರ್, ಅಲ್ಲಿಗೆ ಹೋಗೇ ಹೋಗುತ್ತೆ. ಅದೇ ರೀತಿ ಸರ್ಕಾರಿ ಶಾಲೆಗಳನ್ನ ಮೂಲಭೂತ ಸೌಕರ್ಯ ಅದ್ರ ಬಗ್ಗೆ ಏನೊಂದು ಒಳ್ಳೆ ಪಿಕ್ಚರ್ ಬರಬೇಕು, ಅದನ್ನ ಪೂರ್ತಿ ಕೆಳಗೆ ಬಿದ್ದುಬಿಡು ಬೀಳಿಸ್ಬಿಡೋದು. ಅವಾಗ ದೂರದಲ್ಲಿ ಒಂದು ಯಾವುದೋ ಒಳ್ಳೆ ಶಾಲೆನ ತೆಗೆದ್ಬಿಡೋದು. ಅವಾಗ ಏನ್ ಮಾಡ್ತಾರೆ, ಅಲ್ಲಿಗೆ ಹೋಗೇ ಹೋಗ್ತಾರೆ ಸರ್. ಇವಾಗ ಮಾಡ್ತಿರುವಂಥದ್ದು ಕೂಡ ಅದೇ. ಈಗ ಈ ಧೋರಣೆ ಏನಿದೆ ಸರ್, ಇದನ್ನ ಕೈ ಬಿಡ್ಬೇಕು. ಇಲ್ಲಿ ಸರ್ ಇವತ್ತು ನಮ್ಮ ಶಾಸಕರು ಸರ್ಕಾರಿ ಶಾಲೆ ಮುಚ್ಚಲ್ಲ ಅಂತ ಜೋರಾಗಿ ಹೇಳ್ಕೊಂಡು ಬರ್ತಾ ಇದಾರೆ. ಬಟ್ ಈಗ ಅದನ್ನ ಲಿಖಿತ ರೂಪದಲ್ಲಿ ಎಲ್ಲೂ ಕೊಡ್ತಾ ಇಲ್ಲ. ಇದು ಇವತ್ತು ನಾವು ಕೇಳ್ಬೇಕಾಗಿರೋದು. ಈಗೇನು ಇಷ್ಟು ಶಾಲೆಗಳನ್ನ ಮುಚ್ತೀವಿ ಅಂತ ಲಿಸ್ಟ್ ಕೊಟ್ಟಿದ್ದಾರೆ ಸರ್, ಇವಾಗ ಈ ಶಾಲೆಗಳು ಮುಚ್ತೀವಿ ಅಂತೇಳಿ ಇದು ಲಿಖಿತ ರೂಪದಲ್ಲಿ ಬಂದಿರುವಂತ ಸರ್ಕಾರದ ಆದೇಶ. ಬಟ್ ಆದ್ರೆ ಮುಚ್ಚಲ್ಲ ಅಂತ ಏನ್ ಹೇಳ್ತಿದ್ರೆ ಅದು ಎಲ್ಲೂ ಕೂಡ ಇದುವರೆಗೂ ಲಿಖಿತ ರೂಪದಲ್ಲಿ ಬಂದಿಲ್ಲ.
ಅಯ್ಯೋ, ಆ ಆ
ಆಶ್ವಾಸನೆಗಳೆಲ್ಲ ಹೋಗ್ತೀವಿ ಜನಗಳನ್ನ ಒಂದುಗೂಡಿಸಿ ನಮ್ಮ ಸರ್ಕಾರಿ ಶಾಲೆಗಳು ಉಳಿಬೇಕು ಅಂತೇಳಿ ಸೇವ್ ಪಬ್ಲಿಕ್ ಎಜುಕೇಷನ್ ಮೂವ್ಮೆಂಟಿಗೆ ಕಾಲ್ ಕೊಟ್ಟಿದ್ದೀವಿ.
ಪ್ರೈವೇಟ್ ಕಾಲೇಜಿಗೆ.
ಹೊಸ ನವೋದಯ ಚಳುವಳಿ ಅಂತೇಳಿ ನಾವು ಇಡೀ ರಾಜ್ಯಾದ್ಯಂತ ಎಲ್ಲ ಶಾಲೆಗಳಿಗೂ ವಿಸಿಟ್ ಮಾಡ್ತೇವೆ. chickaballapur ದಲ್ಲೂ ಕೂಡ ಇಲ್ಲೇನು ಲಿಸ್ಟಲ್ಲಿ ಬಂದಿದೆ, ಯಾವ ಶಾಲೆಗಳನ್ನ ಮುಚ್ತೀವಿ ಅಂತ ಲಿಸ್ಟ್ ಬಿಟ್ಟಿದ್ದಾರೆ, ಆ ಎಲ್ಲ ಶಾಲೆಗಳಿಗೂ ಹೋಗಿ ಅಲ್ಲಿ ಜನಗಳನ್ನ ಸೇರಿಸಿ ನಮ್ಮ ಶಾಲೆ ಉಳಿಸೋದಕ್ಕೆ ಅಂತೇಳಿ ಹೋರಾಟಗಳು ಶುರು ಮಾಡ್ತೇವೆ ಸರ್.
ಮರಸನಹಳ್ಳಿ ನಾರಾಯಣಸ್ವಾಮಿ, Royals Kannada.
ಎಷ್ಟು ಜನ ಸ್ಟೂಡೆಂಟ್ಸ್ ಎಂಟ್ರಿ ಆಗ್ತಿದ್ದಾರೆ, ಅಲ್ಲಿರೋ ವಿದ್ಯಾರ್ಥಿ ಶಿಕ್ಷಕರ ಗುಣಮಟ್ಟ ಹೆಂಗಿದೆ?